ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮೂರ ಬಾನುಲಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ರೋಚಕವಾದ ಮತ್ತೊಂದು ಅದ್ಭುತವಾದ ವಿಷಯವನ್ನ ನಿಮ್ಮೆಲ್ಲರಿಗಾಗಿ ಹೊತ್ತು ತಂದಿದ್ದೀವಿ. ಈ ವಿಷಯದ ಕುರಿತು ನಾವು ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡೋಣಂತ. ಅದೇ ರೀತಿ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಅಥವಾ ಈ ವಿಷಯದ ಬಗ್ಗೆ ಏನಾದ್ರೂ ಹೇಳ್ಕೊಳ್ಬೇಕಿತ್ತು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ಅದನ್ನ ನಮ್ಮೊಟ್ಟಿಗೆ ಹಂಚ್ಕೊಳ್ರಿ ಅಂತ ಹೇಳ್ತಿದ್ದೀನಿ. ಬರ್ರಿ ಹಂಗಿದ್ರ ಇನ್ನು ತಡ ಮಾಡೋದ್ ಬೇಡ, ಈ ವಿಡಿಯೋವನ್ನ ನೋಡ್ಕೊಂಡ್ ಬರೋಣ.
ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಿದ್ರ ನಮ್ಮೂರ ಬಾನುಲಿ 90.8 ಕಮ್ಯುನಿಟಿ ರೇಡಿಯೋ ಸ್ಟೇಷನ್. ನಾನು ನಿಮ್ಮ ಕುಚಿಕು ಚೇತನ್. ವೆಲ್, ಇದೀಗ ನೀವು ಕೇಳಲಿದ್ದೀರಿ ರಾಷ್ಟ್ರೀಯ ರೈತ ದಿನದ ಕುರಿತು ಹರಟೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಹರಟಿ ಹೊಡೆದವರು ಬಾಜು ಮನೆ ಕಾಕ ಆಗಿ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ ಅವರು, ಕಿಟ್ಟಪ್ಪನಾಗಿ ನಮ್ಮೂರ ಬಾನುಲಿ ಸಮುದಾಯ ರೇಡಿಯೋ ಕೇಂದ್ರದ RJ Chetan ಅವರು. ಬನ್ನಿ ಹಂಗಾದ್ರ ಇವ್ರಿಬ್ರು ಏನ್ ಹರಟಿ ಹೊಡೆದಾರ ಅಂತ ಕೇಳ್ಕೊಂಡ್ ಬರ್ನು.
ಏ ಕಿಟ್ಟಪ್ಪ, ಏ ಕಿಟ್ಟಪ್ಪ,
ಬರ್ರಿ ಕಾಕ ಬರ್ರಿ, ಏನ ವಿಶೇಷ ಒಮ್ಮೆ ಬಂದ್ರಿ ಕಡೆ?
ಇವತ್ತು ಬಂದಿನ್ ನೋಡಪ್ಪ.
ಹಾ
ಅಂದಂಗ ಮತ್ ಗೀತಾ ಕಾಣಿಸೋಳಲ್ಲೋ.
ಹೌದ್ರಿ, ಇವತ್ತ ರಾಷ್ಟ್ರೀಯ ರೈತ ದಿನ ಅಲ್ರಿ. ರೈತ ಮಹಿಳೆಯಾಗಿ ಒಂದು ಪ್ರೋಗ್ರಾಮ್ ಹೋಗ್ಯಾಳ ನೋಡ್ರಿ ಆಕಿ ತಯಾರಾಗಿ.
ಹೌದೌದು ಹೌದು ನೋಡು, ನೀ ಚಲೋ ನೆನಪು ಮಾಡಿಕೊಟ್ಟು ನೋಡು.
ಹಾ ರೀ,
ರೈತ ದಿನಾಚರಣೆ ನಮ್ಮ ಭಾರತ ದೇಶ 80-85% ಹಳ್ಳಿಗಳ ನಾಡದ ಭಾರತ ದೇಶ.
ಹಾ ಹಾ ರೀ, ಹ್ಮ್
ನಮ್ಮ ರೈತನೇ ಬೆನ್ನೆಲುಬಾಗ್ತಾನಲ್ಲ ನಮಗೆಲ್ಲ.
ಹೌದ್ರಿ ಹೌದ್ರಿ. ಅವ್ರಿದ್ರನ ನಮಗ ಅನ್ನ ಸಿಗೋದು, ಅವ್ರಿದ್ರನ ನಮಗ ಬೆಳಿ ಬರೋದು, ಅವರ ನಮ್ಮ ದೇಶದ ನಿಜವಾದ ಬೆನ್ನೆಲುಬು ಅಂತ ಕರೆ ಹೇಳಿ ನೋಡ್ಕಕ್ಕ.
ಹಸಿವು ನೀಗಿಸುವವನೇ ರೈತ.
ಹ್ಮ್ ಹೌದ್ರಿ.
ಈಗ ನೋಡು, ಒಂದು ರೈತ ಗೀತೆ ಅದಪ್ಪ, AK Rameshwar ಅವ್ರು ಬರೀತಾರೆ, ಭಾಳ ಚಂದ ಬರೀತಾರ ಅವ್ರು.
ಹಾ ರೀ. ಹ್ಮ್ ಹೇಳ್ರಲ್ಲ.
ಇದನ್ನ ಕನ್ನಡ ಪ್ರಾಥಮಿಕ ಶಾಲೆ 2ನೇ ತರಗತಿಗೂ ಹಚ್ಚಾರು.
ಓ ಹೋ ಹೋ.
ನಾನು ರೈತನಾಗುವೆ.
ಹ್ಮ್
ನೋಡು ಎಷ್ಟು ಚಂದ ಅವ ತಂದಿಗೆ ಹೇಳ್ತಾನ, ತಂದಿನೂ ಆಗಂತಾನ.
ಹಾ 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 ರೀ.
ಈಗಿನ ಕಾಲಕ್ಕೆ ಈ ಪಾಲಕರು ಹಿಂಗೆ ಒಪ್ಪೋಳಿಗೆ ಸಾಧ್ಯನೇ ಇಲ್ಲ.
ಏ ಒಟ್ಟ ಇಲ್ರಿ. ಹಾ
ಎಲ್ಲ ಏನೆಲ್ಲ ಈಗ IT BTಗೆ ಹೋಗ್ಬೇಕು, ಬೇರೆ ಬೇರೆ ಶಿಕ್ಷಣ ಪಡಿಬೇಕು, ರೈತ ಆದ್ರೆ ಏನು ಸಿಗ್ತದ?
ಹೌದೌದು ಹೌದ್ರಿ. ಏನ್ ಸಿಗ್ತದ ಅಂತ ಕೇಳ್ತಾರ. ಹೌದು,
ಇದು ಒಂದು ನಮಗೊಂದು ದೊಡ್ಡ ಪೆಟ್ಟು ಬಿದ್ದುಬಿಟ್ಟದ.
ಖರೆ ಖರೆ.
ಬಟ್ AK Rameshwar ಅವರು ಬರ್ದಿದ್ದಕ್ಕೆ ಒಂದು ಮಗನೇ ಅಪ್ಪಗೆ ಹೇಳ್ತಾನೆ, ನಾನು ರೈತನಾಗುವೆ,
ಹಾ ಹಾ ಹಾ. ಮತ್ತ ಹೊಡಿರ್ಲ ಒಂದು ಹಾಡ.
ಅಪ್ಪನೊಡನೆ ಹೊಲಕ್ಕೆ ಹೋಗಿ ದಿನವೂ ದುಡಿಯುವೆ, ದುಡಿದು ದಣಿದು ದಿನವೂ ನಾನು ಬೆವರು ಸುರಿಸುವೆ, ಕರಿಯ ಬಿಳಿಯ ಎತ್ತು ಹೂಡಿ ಕುಂಟಿ ಹೊಡೆಯುವೆ, ತಾಸು ಹೊತ್ತು ಏರಿ ಬರಲು ನ್ಯಾರಿ ಮಾಡುವೆ, ಅವ್ವ ನನಗೆ ನುಚ್ಚು ರೊಟ್ಟಿ ಬುತ್ತಿ ತರುವಳು, ನೆನೆದ ಕಾಳು ಉಳ್ಳೆಗಡ್ಡಿ ಅದರಲ್ಲಿಡುವಳು, ಎರೆಯ ಹೊಲವ ಉತ್ತಿದಾಗ ಎತ್ತು ದಣಿಯಲು, ಕೊರಳ ಕುಣಿಕೆ ಬಿಚ್ಚಿ ಬಿಡುವೆ ಹಸಿರು ಮೇಯಲು,
ಹ್ಮ್ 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 ವಾಹ್. ಹ್ಮ್ ಹ್ಮ್
ಒಂದೇ ಮನದಿ ಭೂಮಿಯಲ್ಲಿ ನಿಂದು ದುಡಿಯುವೆ, ರೈತ ಜಗದ ಬೆನ್ನ ನೆಲವು ಎಂದು ಹಾಡುವೆ, ಎಂದು ಹಾಡುವೆ, ಅಪ್ಪನೊಡನೆ ಹೊಲಕ್ಕೆ ಹೋಗಿ ಓ
ಹ್ಮ್
ಅಪ್ಪನೊಡನೆ ಹೊಲಕ್ಕೆ ಹೋಗಿ ದಿನವೂ ದುಡಿಯುವೆ, ದುಡಿದು ದಣಿದು ದಿನವೂ ನಾನು ಬೆವರು ಸುರಿಸುವೆ, ಬೆವರು ಸುರಿಸುವೆ, ಬೆವರು ಸುರಿಸುವೆ.
ಹ್ಮ್.
ಆ ಬಾಲಕನ ಆಶಾ ಆಕಾಂಕ್ಷೆ ಹಂಗದ ನೋಡು.
ಹೌದ್ರಿ. ಹ್ಞೂ, ಎಷ್ಟ್ ಚಂದ ಹೇಳ್ಯಾನ ನೋಡವ.
ಅಷ್ಟು ಬಾಲ್ಯದೊಳಗ ರೈತನ ಬಗ್ಗೆ ತಿಳ್ಕೊಂಡ ನಾವ ಇದು.
ಹಾ, ತಿಳ್ಕೊಂಡಾನ. ಮತ್ತ ಅದ ನಮ್ಮ ಜೀವನದ ಮೂಲ ಅಂತ ಅನ್ನೋದ್ರ ಬಗ್ಗೆ ಎಷ್ಟ್ ಚಂದ ಹೇಳ್ಯಾನವ.
ಮತ್ತೆ ಇನ್ನೊಂದು ಹೆಮ್ಮೆ ವಿಷಯ ಏನು, ಕವಿತಾ ಉಮಾಶಂಕರ್ ಮಿಶ್ರಾ ಇನ್ಫೋಸಿಸ್ ಉದ್ಯೋಗ ತಿರಸ್ಕರಿಸಿ ರಾಯಚೂರಿನೊಳಗ 8 ಎಕರೆ ಬಂಜರು ಭೂಮಿ ತಗೊಂಡು ಸಂಪೂರ್ಣ ಸಾವಯವ ತೋಟವನ್ನಾಗಿ ಪರಿವರ್ತಿಸಿ ಆದರ್ಶ ರೈತ ಮಹಿಳೆ ಎನಿಸಿಕೊಂಡಿದ್ದಾರೆ.
ಹ್ಮ್. ಹಾ ರೀ. ಹಾ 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 ರೀ. ಹಾ ರೀ. ಹ್ಮ್. ವಾಹ್.
ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ.
ಹಾ ರೀ.
ಅವರು ಶ್ರೀಗಂಧ, ತೇಗ ಮತ್ತು ಹಣ್ಣುಗಳ ಬೆಳೆಗಳನ್ನು ಬೆಳೆಸಿ ಪಶು ಸಂಗೋಪನೆ ಮತ್ತು ಕೃಷಿ ಉದ್ಯೋಗದಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ಹ್ಮ್.
ಸಾವಯವ ಕೃಷಿ ಒಳಗ ಇವರು ಮಾದರಿಯಾಗಿ ಬೆಳೆದಿದ್ದಾರೆ.
ಹ್ಮ್.
ಅಂದ್ರೆ ಇನ್ನೊಬ್ಬ ರೈತ ಮಹಿಳೆ ಆಗಲು ಪ್ರಚೋದನೆ ಕೊಟ್ಟಾರೆ.
ಹ್ಮ್.
ಅವರೇ ಒಂದು ಸಾಕ್ಷಿ.
ಹೌದ್ರಿ.
ಎಂಥ ದೊಡ್ಡ ಎಜುಕೇಶನ್ ಅವ್ರದ್ದು.
ಖರೆ ಖರೆ.
ಅದನ್ನ ಅವ್ರು ಬಿಟ್ಟು ಏನ್ ಮಾಡಿದ್ರು, ನಾ ರೈತ ಮಹಿಳೆ ಆಗ್ತೀನಿ.
ಹಾ, ನೋಡ್ರಲ್ಲ, ಅಂದ್ರ ಅದ್ರದ್ದು ಎಷ್ಟು ಪ್ರಾಮುಖ್ಯತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ತಿಳಿದದ.
ಅಲ್ಲ, ಭೂಮಿ ತಾಯಿ ಮಹತ್ವ ತಿಳಿಸ್ಕೊಟ್ರಲ್ಲ ಅವರು.
ಹೌದೌದ್ರಿ.
ಅದು ಹಂಗೆ ಏನದಲ್ಲ, ರೈತ ಸುಮ್ಮನೆ ಇರಂಗಿಲ್ಲೋ.
ಹ್ಮ್.
ಕುವೆಂಪು ಅವರು ಹಾಡುಗಳನ್ನು ಬರ್ದಾರ ಗೊತ್ತದ ಇಲ್ಲಿ ನಿನಗ?
ಏ ಹೌದೌದ್ರಿ, ನಮ್ಮ ನಾಡಗೀತೆ ಅಷ್ಟನ ರೈತರದ ಒಂದ್ ಹಾಡು ಪ್ರಸಿದ್ಧ ಅದಲ್ರಿ.
ಯಾವುದು ಅಲ್ಲೂ ಅದು ನೀವು ವಾಚನ ಮಾಡ್ಬಿಡಲ್ಲ, ಅಗಳನ್ನ ರೈತನಾಗುವ ಹಾಡಿನಿ ನೀವು ವಾಚನ ಮಾಡು.
ನೇಗಿಲ ಯೋಗಿ ಹಾಡ್ರಿ. ಏ ಕರೆ ಕರೆ ರೀ, ನನ್ನ ಸೌಭಾಗ್ಯ ಅದು. ನೇಗಿಲು ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಏ ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು, ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳಗವನೇ ಭೋಗಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ ಏ. ಇದ ಹಾಡನ್ನ ಇದನ್ನು ಸುಶ್ರಾವ್ಯವಾಗಿ ನಮ್ಮ ಶ್ರೀ ಅಶ್ವಥ್ ಅವ್ರು ಎಷ್ಟ್ ಚಂದ ಹಾಡ್ಯಾರಲ್ಲ ಕಾಕ.
ಹಾಡಾರಲ್ಲ ಇದ್ರ
ಮತ್ತ ನಿಮ್ಮಷ್ಟ್ ನನಗೆ ಹಾಡಕ್ ಬರಂಗಿಲ್ಲ, ಇನ್ ಮುಂದೆ ಅದನ್ನ ವಾಚನ ಮಾಡ್ತೀನಿ ನೋಡ್ರಿ.
ವಾಚನ ಮಾಡ.
ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು, ರಾಜ್ಯಗಳುದಿಸಲಿ ರಾಜ್ಯಗಳಳಿಯಲಿ, ಹಾರಲಿ ಗದ್ದುಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುವುದನ್ನ ಬಿಡುವುದೇ ಇಲ್ಲ ಅಂತ ಹೇಳ್ತಾನ್ರಿ. ಯಾರು? ನಮ್ಮ ಉಳುವ ಯೋಗಿ.
ಉಳುವ ಯೋಗಿ
ಎಷ್ಟ್ ಚಂದ ಹೋಲ್ಸ್ಯಾರ ನೋಡ್ರಿ ಅವರು, ಯೋಗಿ ಹೋಲ್ಸ್ಯಾರ.
ಭಾಳ ಚಂದ ಅದನ್ನ ಹಾಡು ರೈತ ಗೀತೆ
ಮತ್ತ ಇದ್ ಲಾಸ್ಟ್ ಕೇಳ್ರಿ. ಯಾರೂ ಅರಿಯದ ನೇಗಿಲ ಯೋಗಿಯೇ ಲೋಕಕ್ಕೆ ಅನ್ನವ ನೀಡುವನು, ಹೆಸರನ್ನು ಬಯಸದೆ ಅತಿ ಸುಖ ಕೇಳದೆ, ದುಡಿಯುವನು ಗೌರವ ಕಾಶಿಸದೆ. ಅಂದ್ರೆ ಯಾವುದೇ ಒಂದು ಗೌರವ ಬೇಕು, ಅದಕ್ಕೊಂದು ರಿವಾರ್ಡ್ ಬೇಕಂತ ಕಾಯಂಗಿಲ್ಲವ.
ಬೇಕು.
ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ಉಳುವ ಯೋಗಿಯ ನೋಡಲ್ಲಿ ಅಂತ ಹೇಳ್ಯಾರ ನೋಡ್ರಿ ಕಾಕ.
ಕಿಟಪ್ಪ ರೈತ ಮತ್ತ ನಿಷ್ಪಾಪಿ ನೋಡು, ಪುಣ್ಯ ಪುರುಷ.
ಹಾ ರೀ. ಹೌದ್ರಿ.
ಅವನೇನಾಗ್ತಾನಲ್ಲ, ಎಷ್ಟೊಂದು ಮುಗ್ಧ ಜೀವಿ ಅಂದ್ರೆ ಮುಗ್ಧ ಜೀವಿ.
ಹೌದೌದೌದ್ರಿ.
ಭೂಮಿ ತಾಯಿಯನ್ನೇ ನಂಬಿಕೊಂಡು ಬದುಕು ಸುಂದರಮಯ ಮಾಡ್ಕೋತಾನ.
ಹೌದು. ಹ್ಮ್.
ತನ್ನದೇ ಆದಂಥ ಪರಿವಾರ, ಅವನ ಪರಿವಾರ ಜೋಡ್ ಎತ್ತುಗಳು, ಬಂಡಿ, ಮತ್ತ ಅವನ ಕೈ ಒಳಗ ಅವನ ಮಕ್ಕಳು ಸೊಸೆಂದ್ರು ಎಲ್ಲಾರು ಹೊಲದೊಳಗೆ ದುಡಿಯೋರೇ ಇದ್ರ.
ಹ್ಮ್. ಬಂಡಿ, ಹೊಲ, ಜಮೀನು. ಹೌದೌದು.
ಮತ್ ಇನ್ನೊಂದು ಏನ್ ವಿಶೇಷ ಅಂದ್ರೆ ರೈತಗ ಯಾವ ಕಾಯಿಲೆಗಳೇ ಇರಂಗಿಲ್ಲ ನೋಡು.
ಒಟ್ಟ ಇಲ್ರಿ, ಅಲ್ಲಿ ವ್ಯಾಯಾಮ ಆಗ್ಬಿಡ್ತದಲ್ಲ ಅವ್ರು ಹೊಲ್ದಾಗ ಮುಂಜಾನೆಯಿಂದ ಸಂಜೆ ಮಟ್ಟ ಅದ್ ಕೆಲಸ ಮಾಡ್ತಾರ, ಅದಕ್ ತಕ್ಕಂಗ ಹಸಿವಾಗ್ತದ, ಅದ್ರ ತಕ್ಕಂಗ ಏನೇನ್ ಬೇಕ್ ಎಲ್ಲಾ ತಿಂತಾರ.
ಆಗ್ತದ ಇಲ್ಲ? ಹಾ ಹಾ ಹೌದು
ಆಮೇಲೆ ಮೈ ಶ್ರಮ ಅದ, ಮನಸ್ಸು ಒಗ್ತದಲ್ಲಿ, ರಾತ್ರಿ ಆರಾಮ್ ನಿದ್ದೆ ಬರ್ತದ.
ಹೌದು. ಹ್ಮ್ ಹ್ಮ್
ಹಿಂಗಿದ್ದಾಗ ಮತ್ ಯಾವ ವ್ಯಾಯಾಮ ಬೇಕ್ರಿ ಇದಕ್ಕ?
ನೋಡಪ್ಪ, ಅವನಿಗೆ ಆಮ್ಲಜನಕ ಶುದ್ಧ ಹವಾ.
ಹೌದೌದೌದು.
ಆ ಹವಾ ನಮಗೆ ಸಿಟಿ ಒಳಗೆ ಸಿಗಂಗಿಲ್ಲ, ಪಟ್ಟಣದೊಳಗೆ ಸಿಗೋದಿಲ್ಲ.
ನಮ್ಮಲ್ಲಿ ಎಲ್ಲಿ?
ಅಲ್ಲಿ ಹವಾ ಶುದ್ಧ ಆಮ್ಲಜನಕ, ಪ್ರಾಣವಾಯು ಅಂತೀವಲ್ಲ, ಇವನೇ ನಮ್ಮ ಪವಮಾನ ಅಂತೂ ಕರೆದ್ರೂ ಚಿಂತಿಲ್ಲ, ಅಷ್ಟು ದುಡಿತಾನ.
ಹೌದೌದ್ರಿ. ಹೌದೌದ್ರಿ. ಹೌದ್ರಿ. ಹೌದೌದು.
ಯಾಕಂದ್ರ ಅಪ್ಪ, ಮಗ, ಮೊಮ್ಮಗ ಮೂರು ಮಂದಿ ದುಡಿತಾರ, ಅದೊಂದು ವಿಶೇಷ ಅದ ನೋಡು.
ಹೌದೌದ್ರಿ. ಮತ್ತ ಇದೇನ್ ಹಾ ಹಾ ಹಾ.
ಆಚೆಗೆ ವಿಶ್ರಾಂತಿನೇ ಇಲ್ಲ. ಹಾ
ಮತ್ತ ಇವು ಮತ್ ಮುಂದಿನ ಪೀಳಿಗೆಗೂ ಒಂದ ಸ್ಫೂರ್ತಿ ಆಗ್ತಾವ. ಅಪ್ಪ ದುಡಿದ್ ನೋಡಿ ಮಗ ಮಾಡ್ತಾನ, ಮಗ ದುಡಿದ್ ನೋಡಿ ಮೊಮ್ಮಗ ಮಾಡ್ತಾನ. ಹಿಂಗ ಇವು ಪೀಳಿಗೆಯಿಂದ ಪೀಳಿಗೆ ಹೊಂಟಾವ. ಆದ್ರ ಇತ್ತೀಚಿನ ಪೀಳಿಗೆ ಒಳಗ ರೈತನ ಯಾಕೋ ತನ್ನ ಮಕ್ಕಳನ್ನ ಮತ್ತ ರೈತ ಮಾಡ್ಲಿಕ್ಕೆ ಹಿಂಜರ್ಲಿಕತ್ತಾನ ಅಂತ ಅನಸ್ತದ.
ಹೌದು, ಅವೆಲ್ಲ ಭಾಳ ಕಾರಣಗಳವ. ಮತ್ತು ರೈತನ ಆರೋಗ್ಯ ಚಲೋ ಇರ್ಲಿಕ್ಕೆ ಏನು ಕಾರಣದಲ್ಲ, ಅವ ಅವನ ಸುತ್ತಮುತ್ತಲು ಏನು ಬೆಳೀತದ ಅದನ್ನೇ ತಿಂತಾನ.
ಹಾ ರೀ. ಹಾ, ಅದ್ನೇ ತಿಂತಾನ.
ಕಡ್ಲಿ ಪಲ್ಯ, ಮೆಂತೆ ಪಲ್ಯ, ಹತ್ತಿರಕಿ ಪಲ್ಯ, ಮೂಲಂಗಿ, ಎರಿ ಒಳಗಿನ ಸೌತಿಕಾಯಿ, ಬೀಟ್ರೂಟ, ತನಗೇನು ಬೇಕೋ ಖುಷಿಲೇ ತಿಂತಾನೆ.
ಹೌದು ಹೌದು. ಹೌದ್ರಿ. ಹೌದೌದು.
ಮತ್ತು ಅದೇನದಲ್ಲ ಉಳ್ಳಾಗಡ್ಡಿ ಸೂಡ, ಇವ್ಯಾವ ಮತ್ತೆ ಬೇಯಿಸಲಾರ್ದೆ ಅಷ್ಟೊಂದು 100ಕ್ಕೂ 100 ಏನದಲ್ಲ ಆರೋಗ್ಯಕರ ಒಳಗೆ ನಮಗೆಲ್ಲ ವಿಟಮಿನ್ಸ್ ಅಂತೀವಲ್ಲ ನಾವು, ಅವೆಲ್ಲ ಇರ್ತದೆ.
ಹಾ ಹಾ. ಹೌದೌದ್ರಿ.
ಅವನು ಆಮೇಲೆ ನಮ್ದು ಬಿಳಿಯ ರೊಟ್ಟಿ ಅಂತನ್ನು,
ಅದ ಇದನ್ನ ಈಗ ಅದನ್ನ ಹೇಳವಿದ್ದೀನ್ರಿ, ಬಿಳಿಜಾಡ್ ರೊಟ್ಟಿ, ಚಟ್ನಿಗಳು, ಅದ್ರ ಜೋಡಿ ಇವು ಹಸಿ ಪಲ್ಯಗಳು ತಿನ್ನಾಕತ್ರ ಮತ್ತೇನ್ ಬೇಕ್ರಿ?
ಹಾಂ, ಚಟ್ನಿಗಳು, ಪಲ್ಯಗಳು. ನೋಡಪ್ಪ, ರೈತನಂಗ ರೈತನ ಹೆಂಡ್ತಿನೂ ಇರ್ತಾಳು.
ಹೌದ್ರಿ.
ತನ್ನ ಗಂಡ ದುಡಿತಾನ ಅಂತ ತಿಳಿದು ತಾವೇನು ರೈತನ ಒಂದು ಬುಟ್ಟಿ ನಾವು ಹೆಡಿಗೆ ಅಂತ ಏನು ಕರಿತೀವಲ್ಲ, ಅದ್ರೊಳಗಿನ ಅಡ್ಗೆ ನೋಡಬೇಕು ರೈತಗ.
ಹೌದೌದು ಹೌದೌದು. ಹೌದ್ ಹೌದ್ರಿ.
ಎಲ್ಲ ಬಿಳಿಯಾವ ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲ ಹಚ್ಚಿದ್ದು, ಎಷ್ಟು ನಾನಾ ಥರ ಚಟ್ನಿ, ಉಪ್ಪಿನಕಾಯಿ, ಮಜ್ಜಿಗೆ, ರಾಗಿ ಅಂಬ್ಲಿ, ಒಂದು ಎರಡು.
ಹೌದು, ಚಟ್ನಿ. ಹಾ. ಮಜ್ಜ್ ಹೌದು ಹೌದೌದ್ರಿ. ರಗಡ್ರಿ.
ರೈತ ಹೆಂಡತಿ ಬರೋ ದಾರಿ ಕಾಯ್ತಿರ್ತಾನೆ.
ಕಾಯ್ತಿರ್ತಾನೆ.
ಆಕಿನೂ ಅಷ್ಟೇ ಖುಷಿಯಿಂದ ಬಂದು ಗಂಡನ ಮುಖ ನೋಡಿಕೊಂಡು ಇಬ್ಬರು ಕೈ ಬಾಯಿ ತೊಳ್ಕೊಂಡು ಒಬ್ರಿಗೊಬ್ರು ಕೂತು ಅವ್ರೇನು ಮಾಡ್ತಾರೆ, ಊಟ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಭಾಳ ಚಂದ ಅದನ್ನ
ಹೌದ್ರಿ. ಮತ್ತ ಅಲ್ಲಿ ಏನಾಗ್ತದ, ಒಂದ್ ಸಣ್ಣ ಡಿಸ್ಕಷನ್ ಆಗ್ತದ. ಆ ಊಟ ಮುಗಿ ತನಕ ನೀ ಏನೇನ್ ಮಾಡಿದಿ ಮುಂಜಾನೆಯಿಂದ, ನೀ ಏನ್ ಮಾಡಿದಿ ಮುಂಜಾನೆಯಿಂದ, ನೀ ಏನ್ ಕಂಡಿ, ನಿಂದೇನ್ ಕತಿ ಎಲ್ಲಾ ಕೇಳ್ತಾರ.
ಆಗ್ತದಲ್ಲ. ಹೌದು. ಹ್ಮ್ ಹ್ಮ್
ಸಂತೋಷದಿಂದ ಊಟ ಆಗ್ತದ. ಆಮೇಲೆ ಮತ್ತ ಅವ್ನ್ ತನ್ನ ಕೆಲ್ಸಕ್ಕತ್ತಾನ, ಆಕಿ ತನ್ನ ಕೆಲ್ಸಕ್ಕತ್ತಾಳ ನೋಡ್ರಿ.
ಕೆಲವು ಅನ್ನದಾತನ ಅವನತಿಗೆ ಕೆಲವು ಕಾರಣವ ನಮಗೆ ಕಾಣಿಸೋದಿಲ್ಲ.
ಹೌದ್ರಿ.
ಏನು ಅವನತಿಯವ ಹೇಳ್ತೀನಿ ನೋಡು.
ಹ್ಮ್.
ಸಂಕಷ್ಟದ ಸುಳಿಯಲ್ಲಿ ಸಬಲೀಕರಣ, ಮಾರಾಟದ ಹಂತಕ್ಕಿಂದು ಸಮೀಕರಣ, ಕಸುಬನ್ನೇ ಮರೆತಿರುವ ಜಾಗತೀಕರಣ, ಅವತರಿಸಿಕೊಳ್ಳುತ್ತಿರುವ ಖಾಸಗೀಕರಣ, ಬೆಂಬಲಕ್ಕೆ ತೋರಿಸುತ್ತಿರುವ ಸಂಕಾರಣ.
ಹಾ ರೀ. ಹ್ಮ್. ಹ್ಮ್. ಹೌದ್ ಹೌದ್ರಿ. ಹ್ಮ್.
ಇವೆಲ್ಲ ಏನವಲ್ಲ ಅನ್ನದಾತನ ಅವನತಿಗೆ ಕಾರಣಗಳಾಗ್ಯಾವ.
ಹೌದೌದು.
ಇದ್ರ ಬಗ್ಗೆ ನಾವು ಬಹಳ ಗಮನ ಇಡಬೇಕು ನಾವು.
ಹ್ಮ್.
ಯಾಕಂದ್ರೆ ಅನ್ನದಾತ ಬೆಳಿಬೇಕಿದ್ರೆ ನಮ್ಮ ಭೂಮಿ ಉಳಿಸ್ಕೋಬೇಕಾಗ್ತದೆ ಇದ್ರೆ.
ಹೌದ್ರಿ. ಹ್ಮ್.
ಮತ್ತೆ ಈಗ ಏನಾಗ್ಯದ, ಜನರ ದೃಷ್ಟಿ ಒಳಗ ರೈತ ಸಾಯ್ತಾನ, ಸಮಸ್ಯೆಗಳು ಬಹಳ, ಏನಿಲ್ಲ ಅವನ ಮಟ್ಟಕ್ಕೆ ಅವ ಹಂಗೆ ವಿಚಾರ ಮಾಡ್ಕೋತಾನ.
ಹ್ಮ್. ಹ್ಮ್.
ಅವಾಗೆಲ್ಲ ನಾವು ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಭಾಳ ಹಾಕ್ಬೇಕಾಗ್ತದೆ.
ಮತ್ತ ನಾ ಏನಂತೇನ್ ಕಾಕ, ಈಗ ನೋಡ್ರಿ ನಮ್ಮ ರೈತರಿಗೂ ಕೆಲವೊಂದು ಅಂದ್ರೆ ಎಲ್ಲಾರು ಅಲ್ಲ, ಕೆಲವೊಬ್ರಿಗೆ ಏನಾಗ್ತದ ಅತಿ ಆಸೆಗೆ ಬೀಳ್ತಾರ ಪಾಪ.
ಹೌದು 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 ಹೌದು.
ಮುಗ್ಧ ಜನ ಅಲ್ಲ, ಯಾರೋ ಒಬ್ರ ಹೇಳ್ತಾರ ಅದಕ್ಕ ನಂಬ್ತಾರ. ಹಂಗಾಗಿ ಒಂದು ತನ್ನ ಇರುವ ಒಂದ ಹೊಲದಾಗನ ಎಷ್ಟಾಗ್ತದಷ್ಟು ಮಾಡಿ ಲಾಭವನ್ನ ತಕ್ಕೋದ್ ಬಿಟ್ಟು ಅವ ವಿಪರೀತ ಆಸೆಗೆ ಬಿದ್ದ ಬಾಳ ಒಂದು ಇನ್ವೆಸ್ಟ್ ಮಾಡ್ತಾನ, ಅದ್ರೊಳಗ್ ಸೋಲ್ತಾನ ಅನಸ್ತದ.
ಇಂದು ರಾಷ್ಟ್ರೀಯ ರೈತ ದಿನದ ಆಚರಣೆ ಬಗ್ಗೆ ನಮ್ಮೂರಿ ಬಾನುಲಿ ಮುಖಾಂತರ ಬಾಜು ಮನೆ ಕಾಕ ಏನ್ ಸಂದೇಶ ಕೊಡ್ತಾನಂದ್ರೆ, ಇವತ್ತು ರೈತ ಒಂದೇನೋ ವೀಕ್ನೆಸ್, ಮೈಂಡ್ ದೌರ್ಬಲ್ಯತೆಗೆ ಒಳಗಾಗಿ ಅವೇನ್ ಮಾಡ್ತಾನ, ದುರ್ಮರಣಕ್ಕೆ ಒಳಗಾಗ್ತಾನೆ.
ಹ್ಮ್. ಹೇಳ್ರಲ್ಲ. ಹ್ಮ್. ಹೌದೌದು. ಹಾ ರೀ. ಹ್ಮ್.
ಸೂಯಿಸೈಡ್ ಅಂತೀವಲ್ಲ ನಾವು, ಹೌದಲ್ಲ?
ಹೌದೌದು. ಆತ್ಮಹತ್ಯೆ.
ಆತ್ಮಹತ್ಯೆ ಅವ ಮಾಡ್ಕೋಬಾರ್ದು.
ಹ್ಮ್.
ಧೈರ್ಯ, ಸ್ವಲ್ಪ ಧೈರ್ಯ ತಗೋಬೇಕು.
ತಗೋಬೇಕ್ರಿ.
ಅದಕ್ಕೆ ಆ ಸಮಸ್ಯೆಗಳಿಗೆ ನೂರಾರು ಉತ್ತರವ, ನೂರಾರು ಬಾಗಿಲುಗಳು ತೆರೆದಿರ್ತಾವ.
ಹ್ಮ್. ಏ ಇರ್ತಾವ್ರಿ.
ಈಗ ಸರ್ಕಾರ ಬೇಕಾದಷ್ಟು ಸೌಲಭ್ಯಗಳನ್ನು ಕೊಟ್ಟದಲ್ಲ,
ಸೌಲಭ್ಯಗಳನ್ನ ಕಟ್ಟದ. ಮತ್ತೆ ಈಗಿನ ಎಷ್ಟೋ ಯುವಕರು ತಮ್ಮ ನೀವ್ ಹೇಳ್ದಂಗ ತಮ್ಮ IT BT ಕಂಪ್ನಿಗಳೆಲ್ಲ ಅಲ್ಲಿ ತಲಿಬ್ಯಾನಿ ಬಿಟ್ಟ ಇಲ್ಲ ಬರ್ಲಿಕತ್ತಾರ ಈಗ.
ಬಿಟ್ಟು ಬರಬೇಕು. ಹಾ,
ತಲಿಬ್ಯಾನಿ ಬಿಟ್ಟ ಈಗ ತಂತ್ರಜ್ಞಾನಗಳನ್ನ ತಮ್ಮ ಜಮೀನೊಳಗ ಅಳವಡಿಸ್ಕೊಂಡು ಹೊಸ ಹೊಸ ಇನ್ವೆನ್ಷನ್ ಮಾಡತ್ತಾರ. ಅಲ್ಲಿ ತಮ್ಮ ಹೊಸ ಹೊಸ ತಳಿಗಳಾಗಿರಬಹುದು, ಹೊಸ ಹೊಸ ರೀತಿಯ ಬೆಳೆಗಳಾಗಿರಬಹುದು ಬೆಳಿಲಿಕತ್ತಾರ.
ಹೌದು.
ಈ ರೀತಿ ಬೆಳವಣಿಗೆ ಸಾಧ್ಯ, ಆದ್ರ ಸ್ವಲ್ಪ ತಲಿ ಓಡಿಸ್ಬೇಕು ರೈತ.
ಇವಾಗ ಏನಾಗ್ತದ, ನಮ್ಮ ರಾಜ್ಯ ಸರ್ಕಾರದ್ದು ಕೇಂದ್ರ ಸರ್ಕಾರದ್ದು ಬಾನುಲಿ ಕೇಂದ್ರಗಳು ಬೇಕಾದಷ್ಟದ.
ಹ್ಮ್. ಹೌದ್ರಿ.
ಇವಾಗ ತಗೋಪ ನಮ್ಮೂರ ಬಾನುಲಿ ಕೇಂದ್ರ ಇದೆ, ನಾವು ರೈತ ಜಾಗೃತಿ ಕಾರ್ಯಕ್ರಮ ಅಂತ ಕೊಡ್ತೀವಿ ನಾವು.
ಹ್ಮ್. ಹ್ಮ್. ಹೌದ್ರಿ.
ಯಾವ್ಯಾವ ಕಾಲಕ್ಕೆ ಏನೇನು ಬಿತ್ತಬೇಕು, ಆ ಬೆಳೆ ಹೆಂಗೆ ರಕ್ಷಣೆ ಮಾಡಬೇಕು, ಅವ ಕ್ರಿಮಿ ಕೀಟಕಗಳಿಂದ ನಾವು ಹೆಂಗೆ ದೂರ ಇರಬೇಕು, ಅದಕ್ಕೆ ಏನು ಮಾಡಬೇಕು, ಎಷ್ಟೊಂದು ಉಪಾಯಗಳವಲ್ಲ.
ಹೌದು. ಹ್ಮ್. ದೂರ ಇರ್ಬೇಕು. ಹ್ಮ್. ಅದಾವ ಅದಾವ್ರಿ. ಹ್ಮ್.
ಇಲ್ಲೇ ನಮ್ದು ಈಗ ಮಾಲಿಂಗ್ಪುರದ್ದು ನಾಗವ್ ಅಂತ ಇದ್ದಾಳಲ್ಲ, ದ್ರೋಣ ನಡೆಸ್ತಾಳಲ್ಲ, ನಮ್ಮೂರ ಬಾನುಲಿಗೆ ಬಂದು ಹೋಗಾಳಲ್ಲ, ಆಕಿ ರೈತ ಮಹಿಳೆನೇ.
ಹಾ ಹಾ ಹಾ. ಡ್ರೋನ್ ಹಾರಿಸ್ತಾರ. ಹೌದು. ಬಂದೋಗ್ಯಾ ಬಂದ ರೈತ ಮಹಿಳೆ.
ಮತ್ತು ಆಕಿ
ಹೌದು. ಮತ್ತೆ ಎಷ್ಟು ವಯಸ್ಸ್ರಿ ಪಾಪ ಈಗ 20, 22 ವಯಸ್ಸು.
ಮತ್ತು ಆಕಿ ಏನಾತಲ್ಲ, ಅಲ್ಲಿ ಮದ್ರಾಸಕ್ಕೆ ಹೋಗಿ ನಮ್ದು ಮೋದಿಜಿ ಅವ್ರದ್ದು ಒಂದು ಸ್ಕೀಮ್ದೊಳಗೆ ಟ್ರೈನಿಂಗ್ ತಗೊಂಡು ಬಂದ್ಲಲ್ಲ, ಆ ಕೆಲಸನೂ ಎಲ್ಲ ರೈತ ಮಕ್ಕಳು ಮಾಡ್ಬೇಕು.
ಕಲಿತು ಬಂದ್ರ. ಹಾ. ಹೌದೌದು.
ಹೆಣ್ಮಕ್ಳಿಗೆ ಅದು ವಿಶೇಷ ಅದ,
ಹೌದ್ರಿ, ಅದನ್ನೇ ಹೇಳಿಕತ್ತೀನಿ ನಾನು. ಈಗ ನಮ್ಮ
ತರಬೇತಿ ಅದ ಅದು.
ತಂತ್ರಜ್ಞಾನ ಬಳಸ್ಕೊಂಡು ನಮ್ಮ ಹೊಲಕ್ಕ ಆಗುವಂತ ಪೂರಕವಾದಂತ ಎಲ್ಲಾ ಅವಶ್ಯಕತೆಗಳನ್ನು ಬಳಸ್ಕೊಳ್ಬೇಕಾಗ್ಯದ ರೈತರು.
ಹೌದು, ಆ ದ್ರೋಣ ಏನದಲ್ಲ ರೈತ ಮಹಿಳೆಗೆ ಭಾಳ ಅವಶ್ಯಕತೆ ಅದ, ಅದು ರೈತರಿಗೂ ಅವಶ್ಯಕತೆ ಅದ.
ಹೌದೌದು. ಹ್ಮ್.
ಅದನ್ನೇ ಸ್ವತಃ ತಾನು ನಡೆಸಿಕೊಂಡು ತನ್ನ ಹೊಲಕ್ಕೆ ಮತ್ತು ಇತರ ಹೊಲಕ್ಕೆ ಒಂದೇನು ವ್ಯವಹಾರ ಅಂತ ತಿಳ್ಕೊಂಡರೆ ಔಷಧಿ ಸಿಂಪಡಿಸೋದು, ಒಂದೇನೋ ವಿಹಾರಕ್ಕಾಗಿ ಆತು.
ಹೌದೌದು. ಹೌದ್ರಿ.
ಆ ದ್ರೋಣದ ಮಹತ್ವ ಭಾಳ ಅದ.
ಬಹಳ. ಹಾ.
ಅದನ್ನ ನಡೆಸೋದು ಹೇಳ್ತಾರೆ, ಅದರ ಮಹತ್ವ ಹೇಳ್ತಾರೆ, ಅದಕ್ಕೆ ಏನಾರೇ ಆದ್ರೆ ಆ ರಿಪೇರಿ ಬಗ್ಗೆನೂ ತರಬೇತಿ ಕೊಡ್ತಾರೆ.
ಹ್ಮ್. ಹ್ಮ್. ತಿಳಿಸ್ಕೊಡ್ತಾರ. ಹ್ಮ್.
ಈಗ ನಮ್ಮ ಇವತ್ತಿನವರ ರೈತ ಮಹಿಳೆಯನ್ನು ಆಗೋವನ್ನು ನೆನೆಸ್ಲೇಬೇಕಲ್ಲ.
ಏ ಬೇಕು ಬೇಕು.
ಹಿಂಗೆ ಎಲೆ ಮರಿಯಾದ ಅನೇಕ ಮಹಿಳೆಯರಿದ್ದಾರೆ.
ಬಹಳ ಅದಾರಿ, ಬಾಳ ಅದಾರಿ.
ಅವ್ರನ್ನೆಲ್ಲ ನಾವು ನಮ್ಮೂರ ಬಾನುಲಿ ಕೇಂದ್ರ ಒಳಗೆ ಕೃತಜ್ಞಪೂರ್ವಕವಾಗಿ ಅವ್ರು ನಾವು ನೆನೆಸೋಣ ಅಂತ ಇವತ್ತಿದ್ದ.
ಹೌದೌದು ಹೌದ್ರಿ. ಮತ್ತೆ ಎಷ್ಟೋ ಜನ ಈಗ ಹೈನುಗಾರಿಕೆ ಮಾಡತ್ತಾರ, ಜೇನು ಸಾಕಾಣಿಕೆ ಮಾಡತ್ತಾರ, ಕುರಿ ಸಾಕಾಣಿಕೆ ಮಾಡತ್ತಾರ.
ಮಾಡ್ಬೇಕಲ್ಲ ಅದನ್ನ. ಹೌದು.
ಮೊನ್ನೆ ನಮ್ಮ ಇವ್ರು ಬಂದಿದ್ರಲ್ರಿ ರಾಯಬಾಗ್ದವ್ರು.
ರಾಯ್ ನಾಗಪ್ಪ ಪೂಜಾರಿ,
ಹಾ, ನಾಗರಾಜ್ ಪೂಜಾರಿ.
ಆ ಕುರಿ ಸಾಕಾಣಿಕೆ ಅವ ತನ್ನ ನೀರಾವರಿ ರೈತಕಿ ಹೊಲದಿಂದ ಮತ್ತು ಕುರಿ ಸಾಕಾಣಿಕೆನೂ ಎಷ್ಟು ಮಹತ್ವ ಹೇಳ ಹೋದ ಇದ್ರೆ.
ಹೌದೌದ್ರಿ. ಹಾ. ಅದ್ರ ಜೊತೆನ. ಹೌದೌದೌದು.
ಮತ್ತು ಅವ ಏನಪ್ಪ ಕ್ವಾಲಿಫೈಡ್ ಇದ್ದಾನವ,
ಹೌದು, ಎಲ್ಲ ಶಿಕ್ಷಣ ತಗೊಂಡು ಈ ಕಡೆ ಇದ್ನು ಮಾಡತ್ತ.
ಶಿಕ್ಷಣ ತಗೊಂಡು ಅದನ್ನ ಅದು ಮಾಡೋದು ಬಿಟ್ಟು ಇಲ್ಲಿ ಬಂದಾನ.
ಅದೇ ಹೇಳತ್ತೇನ್ರಿ. ಹ್ಮ್.
ಯಾಕಂದ್ರೆ ಒಬ್ಬನೇ ಮಗ, ನನ್ನ ಭೂಮಿಗೆ ನಾ ಮೋಸ ಮಾಡಬಾರ್ದು.
ಖರೆ ಖರೆ.
ಈ ಬುದ್ಧಿ ಎಲ್ಲ ಯುವಕರಿಗೂ ಬರ್ಬೇಕು. ಈಗೇನಾಗಿದೆ, ಒಬ್ಬೊಬ್ಬರೇ ಮಕ್ಕಳು ಎಲ್ಲ ಬೆಂಗಳೂರಿಗೆಲ್ಲ, ಬೆಂಗಳೂರು ಮತ್ತು ಆಮೇಲೆ ಮುಂಬೈ, ಪರದೇಶ ಹಿಂಗೆಲ್ಲ ಹೋಗ್ತಾರಲ್ಲ ಇದ್ರೆ ಕಲೀರಿ ಬ್ಯಾಡ ಅನ್ನೋದಿಲ್ಲ.
ಹ್ಮ್. ಹ್ಮ್. ಪೂನಾ, ಮುಂಬೈ ಇದ. ಹೌದು. ಹ್ಮ್.
ಮತ್ತು ಮರಳಿಗೂಡಿಗೆ ಅನ್ನೋದು ನಿಮ್ಮ ಆಸ್ತಿ ನೀವು ಕಾಯ್ಕೊಡ್ರಿ,
ನಮ್ಮ ರಾಷ್ಟ್ರಕ್ಕೆ ಏನಾದರೂ ಯೂಸ್ ಆಗ್ಬೇಕದು.
ಯೂಸ್ ಆಗಬೇಕು.
ಹ್ಮ್.
ಈಗೆಲ್ಲ ಎಷ್ಟೊಂದು ನಮಗೆಲ್ಲ ತರಬೇತಿಗಳು ಬಂದ ಮೇಲೆ ವಿಪುಲವಾಗಿ ಬೆಳೆಗಳು ಬರ್ಲಿಕ್ಕತ್ತಾವ. ಈಗ ಯಾವ್ಯಾವ ಕಾಲಕ್ಕೆ ಒಂದೇನೋ ರೈತಗೆ ಮೊದಲು ಶಿಕ್ಷಣ ಇದ್ದಿದ್ದಿಲ್ಲ, ಒಂದೇನೋ ಬರಗಾಲ ಅನ್ನೋದು ಒಂದೇನೋ ಒಂದು ಕಾಮನ್ ಇತ್ತು.
ಹೌದೌದು. ಶಿಕ್ಷಣ ಇರ್ಲಿಲ್ಲ, ತಿಳುವಳಿಕೆ ಇರ್ಲಿಲ್ಲ. ಹೌದು. ಹ್ಮ್.
ಈಗ ಬರಗಾಲ ಬೀಳೋದೇ ಇಲ್ಲಲ್ಲ, ರೈತ ನೀರಾವರಿಗೆ ಬಂದ್ಬಿಟ್ಟ.
ಹಾ ಹಾ ಹಾ. ನೀರಾವರಿಗೂ ಬಂದ ಮತ್ ಬಿದ್ರೂನು ಏನ ಯಾವ ರೀತಿ ನಾವು ಪರಿಹಾರ ಕಂಡ್ಕೋಬೇಕು ಅನ್ನೋದು ಗೊತ್ತಾಗ್ಯದ.
ಇಡೀ ಭಾರತ ತುಂಬ ಎಲ್ಲ ಕಡೆ ಅಣೆಕಟ್ಟುಗಳಾಗ್ಯಾವ.
ಹೌದೌದೌದು. ಹ್ಮ್.
ಸುತ್ತಮುತ್ತಲು ಎಷ್ಟು ಸಾಧ್ಯ ಅಷ್ಟು ನೀರಾವರಿ ಜಮೀನುಗಳನ್ನು ಮಾಡ್ಯಾರ.
ಹೌದ್ರಿ.
ಅದ್ರೊಳಗೆ ನೀವು ಸಾಕಷ್ಟು ಬೆಳೆಗಳನ್ನು ತೆಗೆದುಕೊಳ್ಳಬಹುದು.
ಹ್ಮ್.
ಎಲ್ಲ ನಮಗೆ ನಮ್ಮ ಭಾರತ ದೇಶಕ್ಕೇ ಅವರು ಒಂದೇನದ ಮಾದರಿಯಾಗಿ ನಿಲ್ಲಬಹುದು.
ಹ್ಮ್. ಮತ್ತೇನ್ ಕಾಕ, ಈಗ ನಾ ಮೊದ್ಲ ಹೇಳಿದಂಗ ನಾವು ಈಗ ಒಂದ ಬೆಳಿಗ್ಗೆನ ಅವಲಂಬನೆ ಆಗ್ಬಾರ್ದು. ಮಿಶ್ರ ಬೆಳೆಯನ್ನ ಮಾಡ್ಕೊಂಡಾಗ ನಮಗ್ ಲಾಭಗಳು ಜಾಸ್ತಿ ಅಂತ ನನಗನ್ನಿಸ್ತದ.
ಹೌದು ಹೌದೌದು ಹೌದು. ಒಟ್ಟು ಏನಪ್ಪ ಕಿಟ್ಟಪ್ಪ, ಎಲ್ಲ ಮಾಡಿದ್ವಿ.
ಹ್ಮ್.
ಇವತ್ತು ಹೆಂಗೂ ಮನ್ಯಾಗೆಲ್ಲ ಅಡುಗೆ ಮಾಡಿಟ್ಟಾಳಂದು, ಇವತ್ತೇನು ಚಾಗೆ ಬೇಡ, ಏನು ಹಳ್ಳಿ ಅಡುಗೆ ಮಸ್ತ್ ಮಾಡಿಟ್ಟಾಳ ಗೀತಕ್ಕ, ಎಲ್ಲ ನೆನಪಿಟ್ಟು ಏನು ಮಾಡ್ಯಾಳ ಎಲ್ಲ ನನಗೆ ತಂದು ಕೊಡು ನೋಡು.
ಹಾ. ಹಾ, ಇಲ್ಲ ಊಟ ಮಾಡ್ಕೊಂಡು ಹೋಗ್ರಿ. ಹೌದೌದು ಹೌದು. ಖರೆ ಖರೆ ರೀ. ಹಾ, ಕಡಿಕ ನಮ್ಮ ರೈತರಿಗೆ ಏನ್ ಹೇಳ್ತೀರಿ ಹೇಳ್ರಿ, ನಾವು ಮುಗಿಸ್ಬಿಡುನು ಈಗ.
ನೋಡಪ್ಪ, ಎಲ್ಲ ರೈತರಿಗೆ ಒಂದು ಒಳ್ಳೆಯ ಸಂದೇಶ.
ಹ್ಮ್.
ನೀವೇ ಭಾರತ ಮಾತೆ ನಿಜವಾದ ಪುತ್ರರು.
ಮಕ್ಕಳು, ಹೌದು.
ಧೈರ್ಯ ತಗೊಳ್ರಿ, ಸರ್ಕಾರದ ಲಾಭಗಳನ್ನು ತಗೊಳ್ರಿ, ಕಾಲ ಕಾಲಕ್ಕೆ ಏನದಲ್ಲ ಬೆಳೆಗಳನ್ನು ಬೆಳೆಸ್ರಿ, ಮತ್ತು ಏನದ ಯಾವ ಸಾವಿಗೆ ಶರಣಾಗಬಾರದು.
ಹ್ಮ್. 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 ಹೌದ್ರಿ.
ಈ ರೀತಿ ನಿಮ್ಮ ಸಹೋದ್ಯೋಗಿಗಳೇ ಇರಲಿ, ಆಜುಬಾಜು ಹಳ್ಳಿಗಳೇ ಇರಲಿ, ಯಾರೇ ಇರಲಿ, ನಿಮ್ಗೆ ವಿಷಯ ತಿಳಿದ್ರೆ ಅವ್ರಿಗೆ ಹೋಗಿ ಧೈರ್ಯ ತುಂಬ್ರಿ, ಅವ್ರನ್ನೂ ಬಾಳಲಿಕ್ಕೆ ಬದುಕಲಿಕ್ಕೆ ಬಿಡ್ರಿ.
ಹ್ಮ್. ಹ್ಮ್. ಹ್ಮ್.
ಇವತ್ತಿನ ಸಮಸ್ಯೆ ಏನೂ ಅಲ್ಲ ಅದು.
ಹೌದೌದ್ರಿ.
ನಾವು ಪರಿಹಾರ ನಮಗೆ ಬೇಕಾದ ಸಿಕ್ಕೇ ಸಿಗ್ತಾವೆ ವಿಚಾರ ಮಾಡಿದರೆ.
ಸಿಗ್ತಾವ ಹೌದೌದು.
ಅದನ್ನು ಒಳ್ಳೆಯ ಜೀವನವಾಗಿ ಮತ್ತು ನೀವು ರೈತ ಜೀವನ ಪವಿತ್ರಮಯ ಜೀವನ.
ಹ್ಮ್.
ಈಗ ರೈತ, ರೈತನ ಮಕ್ಕಳು, ರೈತನ ಪರಿವಾರ, ಇದನ್ನ ಎಲ್ಲರೂ ಮೆಚ್ತಾರೋ ಈಗ.
ಹ್ಮ್. ಏ ಮೆಸ್ತಾರಿ. ಹ್ಮ್.
ಅದಕ್ಕೆ ನಾನು ಏನು ಮಾಡ್ತೀನಿ ಇವತ್ತು ರಾಷ್ಟ್ರೀಯ ರೈತ ದಿನದ ಶುಭಾಶಯಗಳನ್ನು ಎಲ್ಲ ರೈತರಿಗೆ ಹೇಳ್ತೀನಿ ಮತ್ತು ಉಳಿದೆಲ್ಲರಿಗೂ ಹೇಳಿ ಈ ಹರಟಿ ಕಾರ್ಯಕ್ರಮಕ್ಕೆ ಬಾಜುಮನಿ ಕಾಕ ಇಬ್ಬರು ಕೂಡಿ ಇದನ್ನು ವಿಧ ಹೇಳ್ತೀವಿ.
ಹ್ಮ್. ಹ್ಮ್. ಹಾ, ಕಿಟ್ಟಪ್ಪನಾಗಿ ನಾನು ಏನ್ ಹೇಳುದು ಅಂತಂದ್ರ, ನಮ್ಮ ರೈತ ಗೆಳೆಯರಿಗೆ ಈಗ ಹೇಳಿದಂಗ ಮಿಶ್ರ ಬೆಳೆಗಳನ್ನ ಬೆಳೆಯಿರಿ. ಆಮೇಲೆ ನಿಮಗ ಅನುಕೂಲ ಆಗುವಂತ ಬೆಳೆಗಳು, ನಿಮ್ಮ ಪ್ರದೇಶಕ್ಕೆ ಅನುಕೂಲ ಆಗುವಂತ ಬೆಳೆಗಳನ್ನ ಬೆಳೆಯಿರಿ. ರಾಸಾಯನಿಕದಿಂದ ದೂರ ಇರ್ರಿ, ಸಾವಯವ ಆದಷ್ಟು ಕೃಷಿ ಮಾಡ್ರಿ. ಆಮೇಲೆ ತಿಂದುಂಡು ಚೆನ್ನಾಗಿರ್ರಿ. ನಾವು ಈಗ ನಾನು ಮತ್ತ ಕಾಕ ಅವರು ಊಟ ಮಾಡ್ತೀವಿ. ನೀವು ಚಂದಿದ್ರಂದ್ರ, ನೀವಿದ್ರಂದ್ರ ನಾವಿರ್ತೀವಿ. ಎಲ್ಲರಿಗೂ ನಮಸ್ಕಾರ.
ರಾಷ್ಟ್ರೀಯ ರೈತ ದಿನಾಚರಣೆಗೆ ಜಯವಾಗಲಿ, ರಾಷ್ಟ್ರೀಯ ರೈತ ದಿನಾಚರಣೆಗೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ವೆಲ್, ಇದುವರೆಗೂ ಕೇಳಿದಿರಿ ರಾಷ್ಟ್ರೀಯ ರೈತ ದಿನದ ಕುರಿತು ಹರಟೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕುರಿತಾಗಿ ನಿಮ್ಗೆ ಏನಾದ್ರೂ ಹೇಳೋದಿದ್ರೆ ನನ್ನ ನಂಬರ್ 7090908908, ಈ ನಂಬರ್ಗೆ ಟೆಕ್ಸ್ಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಕೇಳ್ತಾ ಇರಿ ನಮ್ಮೂರ ಬಾನುಲಿ 90.8 community radio station. ಚಿಂತೆ ಬಿಡ್ರಿ, ಚಿಲ್ ಮಾಡ್ರಿ.